Sir, K C C ಅನ್ನೋದು ಒಂದು ಬ್ರ್ಯಾಂಡ್ ಈಗಾಗಲೇ ಕ್ರಿಯೇಟ್ ಆಗಿಬಿಟ್ಟಿದೆ. ಹಾಗಾಗಿ ಈ ಬ್ರ್ಯಾಂಡ್ಗೆ ಇಂಟರ್ನ್ಯಾಷನಲ್ ಪ್ಲೇಯರ್ ಕಡೆಯಿಂದ ಹೇಗೆ ವ್ಯಾಲ್ಯೂ ಇದೆ ಅಂದರೆ, ಯಾರು ಬಂದು ನಮಗೂ ಒಂದು ನಾವು ಬಂದು ಪ್ಲೇ ಮಾಡ್ತೀವಿ ಅಂತ ಕೇಳಿದಂತ ಇದೆ, ಹೇಗೆ ಅಂತ?
ನಾನು ತಮಾಷೆ ಮಾಡಿಲ್ಲ. ನಮ್ಮ ಹೀರೋಗಳು ಅವರೆಲ್ಲ ನಮ್ಮ ಇಂಡಿಯಾಗೆ ಆಡಿದವರಾಗಲಿ, ಬೇರೆ ದೇಶಕ್ಕೆ ಆಡಿರ್ಬೋದು, cricket ಆಡ್ತಾ ಇದ್ರೆ ಅವ್ರ ದೇಶಕ್ಕೆ ನಮ್ಮ ಹೀರೋಗಳು. ನಮಗೆ ನಿಜವಾಗ್ಲೂ ಫೋನ್ ಬರುತ್ತೆ ಸರ್. ಆ್ಯಂಡ್ ನಮಗೆ ಅದನ್ನು ಅಹಮ್ಮಲ್ಲಿ ಹೇಳ್ತಾ ಇಲ್ಲ, ನಮ್ಗೆ ಎಂಥ ಒಂದು ಖುಷಿ ಅಂದರೆ ಇವರೆಲ್ಲ ನಮಗೆ ಫೋನ್ ಮಾಡ್ತಾರ, ನಾವು ಆ ರೇ ಆ ಥರನ ನಾವು ಅಂದ್ಬಿಟ್ಟು ಅಂತ. ನಮ್ಗೆ ಯಾರೋ ನಮ್ಮ ಸಿನಿಮಾದವ್ರು ಫೋನ್ ಮಾಡಿ ಕರೆಕ್ಟಾಗಿ ಕ್ಯಾರೆಕ್ಟ್ರೇ ಕೇಳಲ್ಲ ಸರ್. ಇಲ್ಲಿ ಬರ್ತಾನೆ ಬಳೆ ಬೇಕಾದ್ರೆ ಅಂತಾರೆ ಅವರು. ಆ ಹೀರೋ ಅಲ್ಲ ಅಂದರೆ ಇನ್ನೊಬ್ಬ ಹೀರೋ ಹತ್ರ ಹೋಗ್ತೀನಿ ಅಂತಾರೆ ಅವರು. ಹೀಗಿರ್ಬೇಕಾದ್ರೆ ಇಲ್ಲಿ ಎಂಥ ದೊಡ್ಡ ಪ್ಲೇಯರ್ಸ್ ಎಲ್ಲ ಬಂದು ನಮಗೆ ಒಂದು ಫೋನ್ ಮಾಡಿ, ಮೊನ್ನೆ ಸುರೇಶ್ ರೈನಾ ಅವ್ರು ಮಾಡ್ಬೇಕಾದ್ರೆ ಅವ್ರ ಪಕ್ಕದಲ್ಲಿ ಹರ್ಭಜನ್ ಸಿಂಗ್ ಇದ್ದರು, ಅವ್ರಿಗೆ ಕೊಟ್ಟರು. He spoke so well. He said, let me know if there's anything I can do for K C C. It's a pleasure. Lara ಅವ್ರು ಅವರೇ ಫೋನ್ ಮಾಡಿದರು ದಟ್ ನನಗೆ ಲಾಸ್ಟ್ ಸೀಸನಲ್ಲಿ ಪರ್ಫಾರ್ಮ್ ಮಾಡೋಕ್ಕಾಗಿಲ್ಲ, if you need me I definitely will come ಅಂತ. ಬಟ್ ನಾವು ಹೊಸಬ್ರನ್ನ ಕರೆಯೋಕ್ಕೆ we wanted one Kannada inclusion, so ನಾವು ಮಾಡಿದ್ವಿ. ಬಟ್ ಅಗೇನ್ ಕ್ರಿಸ್ಮಸ್ ಆಗಿರೋದ್ರಿಂದ ಒಂದಿಬ್ಬರು ಮೂರು ಜನ ಮಿಸ್ ಆದರು. Not that ಅವ್ರನ್ನ ಹೊರಗಡೆ ಇಡೋಷ್ಟು ದೊಡ್ಡವ್ರು ನಾವಲ್ಲ. ಬಟ್ ನನಗೆ ಖುಷಿ ಕೊಟ್ಟಿದ್ದು ನಮ್ಮ ಕರ್ನಾಟಕದ ಒಬ್ಬ ಹುಡುಗ ಬಂದ ಒಳಗೆ, ರಾಬಿನ್ ಅಂತ ಬಂದರು. ನಾವು these changes will ನಡೀತಾ ಇರುತ್ತೆ, but we receive calls we receive calls. ಹಂಗೆ ಬಂದಾಗ it's and C ಅವ್ರೇನು cricket ಆಡಿಲ್ಲ ಅಂತೆಲ್ಲ, ಅವ್ರು ನಾವು ಆಡ್ತಾ ಇರೋದು ಅವ್ರ ಲೆವೆಲ್ cricket ಅಲ್ಲ ಸರ್. ಬಟ್ ಇಲ್ಲಿಂದ ಹೋದವ್ರು ಹೇಳ್ತಾರೆ ಗೊತ್ತಾ, ತುಂಬ ಚೆನ್ನಾಗಿ ನಡೆಸಿದ್ರು, ಒಂದು ನೂಲು ಕಾಸು ನಮಗೆ ತೊಂದರೆ ಆಗಲಿಲ್ಲ. ಸಿ ಅವರೆಲ್ಲರೂ ಭಯ ಪಡ್ತಾರೆ. ಈಗ ನಮಗೆ ನಾವು ಸಿನಿಮಾದವರಾಗಿ ಯಾವುದೋ ಒಂದು ಊರಲ್ಲಿ ಯಾವುದೋ ಒಂದು ಇದರಲ್ಲಿ ಸಡನ್ನಾಗಿ ಒಂದು ಪ್ರೋಗ್ರಾಮಿಗೆ ಕರೆದ್ರೆ ನಾವು ಹತ್ತು ಎನ್ಕ್ವೈರಿ ಮಾಡಿರ್ತೀವಿ, ಏನು ಪ್ರೋಗ್ರಾಮ್ ಅದು, ಹೆಂಗೆ, ಏನು ಮಾಡ್ತಾರೆ, ಚೆನ್ನಾಗಿ ನೋಡ್ಕೋತಾರ, ಪ್ರೋ ಪ್ರೋಟೋಕಾಲ್ಸ್ ಹೇಗೆ, ಇದೆಲ್ಲ ಥರ ಅವ್ರಿಗೂ ಇರುತ್ತಲ್ಲ. ಅವ್ರು ಒಬ್ಬರು ಬಂದು ನಮ್ಮ ಹತ್ತು ಜನ ಹನ್ನೊಂದು ಜನದೊಟ್ಟಿಗೆ ಆಡೋದವರು, ಅವ್ರಿಗಿರುತ್ತಲ್ಲ ಹೇಗೆ ಇವ್ರ ಕ್ವಾಲಿಟಿ cricket, ಚೆನ್ನಾಗಿ ಮಾತಾಡಿಸ್ತಾರ, ಏನೇನೋ ಮಾಡ್ಬಿಡ್ತಾರೆ, ಗಬ್ಬೆ ಬಿಸ್ಬಿಡ್ತಾರೆ ಅವರು ಅಂತ. ಅದು ಒಬ್ಬರು ಹೊರಗಡೆ ಹೋಗಿ ಇಲ್ಲ ಅದ್ಭುತವಾಗಿ ನಡೆಸ್ತಾರೆ ಅಂದಾಗ I think your whole reputation foundation starts from there. And that way you're right sir, K C C is a brand today.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.